Hi friends, welcome back to my YouTube channel. ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ವೀಡಿಯೋ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್ ಮಾಡಿ. ಒಂದು ಗ್ರ್ಯಾಂಡ್ ಓಪನಿಂದ ನಮ್ಮ ಮಿನಿ ಆರ್ಕೆಸ್ಟ್ರಾನ ಸ್ಟಾರ್ಟ್ ಮಾಡಿದ್ವಿ. ನನಗೆ ಡ್ಯಾನ್ಸ್ ಮಾಡೋಕ್ಕೆ ಇಷ್ಟ ಇದ್ದಿಲ್ಲ, ಆದರೂ ಮಕ್ಕಳು ಹಿಂಸೆಯಿಂದ ಬನ್ನಿ ಅಣ್ಣ ಬನ್ನಿ ಅಣ್ಣ ಅಂತ ಹೇಳಿದ್ದಕ್ಕೆ ಹೋಗ್ಬಿಟ್ಟು ಡ್ಯಾನ್ಸ್ ಮಾಡಿಬಿಟ್ಟು ಬಂದ್ವಿ. ಒಳ್ಳೆ ಪ್ರೋಗ್ರಾಮ್ ಚೆನ್ನಾಗಾಯ್ತು ಮಾತ್ರ. ನೆಕ್ಸ್ಟ್ ಅದರಿಂದ ಒನ್ ಬೈ ಒನ್ ಸಾಂಗು ನಮ್ಮ ಮಕ್ಕಳಿದಾರಲ್ವ, ಒಬ್ಬೊಬ್ಬರು 15 ಟು 18, 15ರಿಂದ 18 ಸಾಂಗ್ನ ಪ್ರಾಕ್ಟೀಸ್ ಮಾಡಿರೋದು ಒಂದೊಂದು ಮಕ್ಕಳು, ಓಕೆನಾ? ನೀವು ನೋಡ್ತಾ ಇದ್ದೀರಲ್ವ, ಇದು ದರ್ಶನ್ ಮೂವಿದು ಬೃಂದಾವನ ಫಿಲ್ಮ್ ಬೆಳ್ಳಂಬೆಳಗ್ಗೆ, ಆ ಸಾಂಗಿಗೆ ಡ್ಯಾನ್ಸ್ ಮಾಡ್ತಾ ಇರೋದು. ಪ್ರೋಗ್ರಾಮ್ ಮಾತ್ರ ಸಖತ್ ಚೆನ್ನಾಗಿತ್ತು, ಅನ್ನದಾನವೂ ಆಯಿತು. ಮುಗಿಸ್ಕೊಂಡು ಡ್ಯಾನ್ಸ್ನ ಶುರು ಮಾಡಿದ್ವಿ. ಇದು parents is very great ಅಂತಲೇ ಹೇಳಬೇಕು. ಏನಕ್ಕೆ ಅಂತ ಹೇಳಿದ್ರೆ, ಬರೀ ಒಂದು ನೈಟಲ್ಲಿ ಪ್ರಾಕ್ಟೀಸ್ ಮಾಡಿ ತಿರ್ಗಾ ಬೆಳಗ್ಗೆ ದಿನ ಸ್ಟೇಜ್ ಪರ್ಫಾರ್ಮೆನ್ಸ್ ಕೊಟ್ಟಿರೋದು, ಓಕೆನಾ? ಬರೀ ಒನ್ ನೈಟ್ಗೆ ಡ್ಯಾನ್ಸ್ನ ಪ್ರಾಕ್ಟೀಸ್ ಮಾಡಿರೋದು. ಇದು ಇದೆಲ್ಲಕ್ಕ ಕರಿಬೇಡ ಮಾವ, ಆ ಸಾಂಗ್ಗೆ ಡ್ಯಾನ್ಸು. ಸಾಂಗ್ ಏನು ಪ್ಲೇ ಮಾಡೋದಂದ್ರೆ ನಿಮಗೆ ಗೊತ್ತಿರಬೇಕು ಅನ್ಸುತ್ತೆ, ಕಾಪಿರೈಟ್ ಬರುತ್ತೆ. ಸೊ ಹಾಗಾಗಿ ಸಾಂಗ್ಗಳನ್ನ ಯಾವುದೂ ಹಾಕಿಲ್ಲ. ನಮ್ಮ ಮಕ್ಕಳಿದ್ರಲ್ವ, ಒಂದಕ್ಕಿಂತ ಒಂದು ಡ್ಯಾನ್ಸ್ನ ಸಖತ್ತಾಗಿ ಮಾಡ್ತಾಯಿದ್ರು ಮಾತ್ರ. ಯಾವುದು ಕೂಡ ಹೋಪ್ಲೆಸ್ ಆಗಿದೆ, ಚೆನ್ನಾಗಿಲ್ಲ ಅಂತ ಯಾವುದೂ ಇಲ್ಲ. ಇವು ನೋಡಿ, ಫಸ್ಟ್ ಸ್ಟ್ಯಾಂಡರ್ಡು ಮತ್ತು ಅಂಗನವಾಡಿ ಆ ಥರ ಮಕ್ಳುಗಳು ಇವರೆಲ್ಲ. ಇದು ಚಿಕ್ಕ ಬುಕ್ಕು ರೈಲು ಸಾಂಗ್ ಇದೆಯಲ್ಲ, ಜೋಗಿ ಮೂವಿದು, ಆ ಮೂವಿ ಡ್ಯಾನ್ಸ್ ಮಾಡ್ತಾ ಇರೋದು. ಇದು ಅಚ್ಚು ಅಚ್ಚು ಸಾಂಗ್ ಇದೆಯಲ್ವಾ, ಆ ಮೂವಿ ಸಾಂಗ್ ಇದು. ಹೇಳಿದ್ನಿ ಅಲ್ವಾ, ಡ್ಯಾನ್ಸ್ ಮಾತ್ರ ಒಂದಕ್ಕಿಂತ ಒಂದು ಚೆನ್ನಾಗಿ ಸೂಪರಾಗಿ ಬಂತು. ಪ್ರೋಗ್ರಾಮ್ ಮಾತ್ರ ನೋಡೋದಕ್ಕೂ ಒಳ್ಳೆ ಖುಷಿ ಆಯಿತು ಮಾತ್ರ, ಒಳ್ಳೆ ಎಂಕರೇಜ್ ಇತ್ತು. ನಮ್ಮ ಮಕ್ಳುಗಳು ಯಾವುದೇ ಡ್ಯಾನ್ಸರ್ಗಳಿಗಿಂತ ಕಮ್ಮಿ ಇಲ್ಲ ಬಿಡಿ, ಅದು ಬೇರೆ ಪ್ರಶ್ನೆ, ಓಕೆನಾ? ನಾನು ಯಾವ ಥರ ಪ್ರಾಕ್ಟೀಸ್ ಮಾಡಿಸಿದ್ದೆ, ಸೊ ಅದೇ ಥರನೇ ಸಖತ್ತಾಗಿ ಮಾಡಿದ್ರು. ಇದು ಈ ಕಾಸ್ಟ್ಯೂಮ್ ನೋಡಿದ್ರೆ ನಿಮಗೆ ಗೊತ್ತಾಗಿದೆ ಅಂತ ಅಂದ್ಕೊತೀನಿ. ನಾಟು ನಾಟು ಮೂವಿದು. ನಮ್ಮ ಪ್ರೀತು, ರೋಹಿತ್ ಇವರೆಲ್ಲ ಸಖತ್ತಾಗಿ ಮಾಡಿದರು ಮಾತ್ರ. ಅಂತ ಹೇಳ್ದೆ ಅಲ್ವಾ, ಒಂದೊಂದು ಮಕ್ಳುಗಳು ಮಿನಿಮಮ್ ಅಂದ್ರೂ 15 ಟು 18 ಸಾಂಗ್ಗಳು ಸೇರ್ಕೊಂಡಿರೋದು, ಒಂದೊಂದು ಮಕ್ಕಳು ಪರ್ಫಾರ್ಮೆನ್ಸ್ ಮಾಡಿರೋದು. ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿ ಬಂತು ಸಾಂಗ್ಗಳು. ಮತ್ತು ಊಟನೂ ಕೂಡ ಚೆನ್ನಾಗಿತ್ತು, ಅಡುಗೆ ಕೂಡ ನಾನೇ ಮಾಡಿದ್ದು. ನಮ್ಮ ಫಂಕ್ಷನ್ ಯಾವಾಗಲೂ ಆಲ್ರೆಡಿ ನಾನೇ ಮಾಡೋದು. ಮತ್ತು ಡ್ಯಾನ್ಸ್ ಪ್ರಾಕ್ಟೀಸು ಮತ್ತು ಮೇಕಪ್ಪು ಮತ್ತು ಕಾಸ್ಟ್ಯೂಮ್ ಡಿಸೈನಿಂದ ಹಿಡಿದು ಪ್ರತಿಯೊಂದು ನಾನೇ ಮಾಡಿರೋದು, ಓಕೆನಾ? ಇದು ನಾ ಡ್ರೈವರ ಸಾಂಗ್ ಇದೆಯಲ್ವಾ, ಆ ಸಾಂಗ್ ಇದು.
One by one, one by one ಮಾಡಿದ ಮಕ್ಳುಗಳೇ ಮಾಡಬೇಕಲ್ಲ, ಯಾಕೆಂದರೆ ಜಾಸ್ತಿ ಮಕ್ಕಳಿಲ್ಲ ನಮ್ಮ ಏರಿಯಾದಲ್ಲಿ. ಸೊ ಹಾಗಾಗಿ ಮಾಡಿರೋ ಮಕ್ಳುಗಳನ್ನೇ ತೊಗೊಂಡ್ಬಿಟ್ಟು ತಿರ್ಗಾ ಮತ್ತೆ ಬೇರೆ ಡ್ರೆಸ್ ಹಾಕ್ಬಿಟ್ಟು ಮಾಡಿಸ್ಕೊಬೇಕು. ಕಾಸ್ಟ್ಯೂಮ್ ಚೇಂಜ್ ಮಾಡೋದು ಪಾಪ ಮಕ್ಳಿಗೂ ತುಂಬ ಹಿಂಸೆ ಆಗಿದೆ ಅಂತ ಅಂದ್ಕೊತೀನಿ. ಬಟ್ ಆದರೂ ಕೂಡ ನಮಗೆ ಪ್ರೋಗ್ರಾಮ್ ಚೆನ್ನಾಗಿ ಆಗಬೇಕಲ್ವ? ಸೊ ಹಾಗಾಗಿ ಚೆನ್ನಾಗಿ ಮಾಡಿದ್ದು. ಇದು ಐರಾವತ ಮೂವಿದು ಕಕ್ಕಲ್ ಕಟ್ಟೋಕೆ ಆ ಸಾಂಗ್ ಇದೆಯಲ್ಲ, ಆ ಸಾಂಗ್ದು. ಮತ್ತು ಇದು ದೊಡ್ಡವ್ರು ಮಾಡಿದ ಸಾಂಗ್ ಇದು. ಇವರೇ ಪ್ರಾಕ್ಟೀಸ್ ಮಾಡಿ ಇವರೇ ಮಾಡಿದ್ದು, ಬಟ್ ಇದು ನಾನು ಮಾಡಿಸಿಲ್ಲ. ಇವರು ಎರಡು ಸಾಂಗ್ ಮಾಡಿದ್ರು. ಪೇರೆಂಟ್ಸ್ ಒಂದು ಸಾಂಗು, ಮತ್ತು ಬಾಯ್ಸ್ ಒಂದು ಸಾಂಗು, ಮತ್ತು ಇವರು ದೊಡ್ಡವರು ಒಂದು ಸಾಂಗ್ ಮಾಡಿದ್ದು. ಇವರು ಎರಡು ಸಾಂಗ್ ಮಾಡಿದ್ರು, ಬಟ್ ಇವರೇ ಪ್ರಾಕ್ಟೀಸ್ ಮಾಡಿ ಮಾಡಿರೋದು, ಇದು ನಾನು ಕಲ್ಸ್ಕೊಟ್ಟಿರೋದಲ್ಲ. ಬಟ್ ಅದೇ ಹೇಳಿದೆ, ಮ್ಯಾಕ್ಸಿಮಮ್ ಒಂದು 25 ಸಾಂಗ್ ಆಯಿತು ಅಂತ ಅಂದ್ಕೊತೀನಿ. ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ದೆ ಒಂದು 7 ಓ ಕ್ಲಾಕ್ ಆಯಿತು ಅಂತ ಅಂದ್ಕೊತೀನಿ. ಮತ್ತು ಫುಲ್ ಕಂಪ್ಲೀಟ್ ಆಗೋದ್ರೊಳಗಡೆ ಒಂದು ಗಂಟೆ ಆಯಿತು ಅಂತ ಅಂದ್ಕೊತೀನಿ. ಇವರು ಒಂದು ರಿಮಿಕ್ಸ್ ಸಾಂಗ್ಗಳು ಮಾಡಿದ್ದು, ಒಂದು ಕನ್ನಡ ಮತ್ತು ಇನ್ನೊಂದು ಹಿಂದಿ ಸಾಂಗ್ಗೆ. ಮತ್ತು ಅದು ಬಿಟ್ಟರೆ ನಮ್ಮ ದಿಶಾ ಮತ್ತು ರೋಹಿತ್ ಅಂತ ಹೇಳ್ಬಿಟ್ಟು ಇದು ಕೊಡೆ ಕೊಡೆ ಕೊಬ್ಬರಿ ಮಿಠಾಯಿ ಸಾಂಗ್ ಇದೆಯಲ್ವ, ಕಲಾಸಿಪಾಳ್ಯ ಮೂವಿದು. ಸೊ ಆ ಫಿಲ್ಮ್ ಸಾಂಗ್ ಇದು ಪರ್ಫಾರ್ಮೆನ್ಸ್ ಮಾಡ್ತಾ ಇರೋದು. ಹೇಳಿದೆ ಅಲ್ವಾ, ಒಬ್ರಿಗಿಂತ ಒಬ್ಬರು ಸಖತ್ತಾಗಿ ಕಾಣ್ತಾಯಿದ್ರು. ಮತ್ತು ಡ್ಯಾನ್ಸ್ ಕೂಡ ಅಷ್ಟೇ ಒಳ್ಳೊಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಾಯಿದ್ರು ಮಾತ್ರ. ನಮ್ದು ಯಾವುದೇ ಥರ ಯಾವುದೇ ಡ್ಯಾನ್ಸರ್ಗಳು ಕಮ್ಮಿ ಇಲ್ಲ ಬಿಡಿ. ಸೊ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಏರಿಯಾದಲ್ಲಿ ಹುಡುಗರುಗಳಿಗೆ ಸ್ವಲ್ಪ ಸಂಖ್ಯೆ ಕಡಿಮೆ ಇದೆ ಅಲ್ವಾ? ಸೊ ಹಾಗಾಗಿ ಹುಡುಗಿಯರನ್ನೇ ಹುಡುಗರು ಕಾಸ್ಟ್ಯೂಮ್ ಹಾಕ್ಸ್ಬಿಟ್ಟು ನಾನು ವರ್ಷ ವರ್ಷನೂ ಹಾಗೇನೆ ಮಾಡೋದು ಯಾವಾಗಲೂ ಕೂಡ. I supported my parents ಮತ್ತು ಚಿಲ್ಡ್ರನ್ಸ್. ಮಕ್ಕಳು ಮತ್ತು ಪೇರೆಂಟ್ಸ್ ಇಲ್ಲ ಅಂತ ಹೇಳಿದ್ರೆ ಈ ಥರ ಪ್ರೋಗ್ರಾಮ್ ಮಾಡೋಕ್ಕಾಗೋದೇ ಇಲ್ಲ. ನಾನು ಜಸ್ಟ್ ಹೇಳ್ಕೊಡ್ಬೋದು ಅಷ್ಟೇ, ಇಲ್ಲ ಡ್ರೆಸ್ ಮಾಡ್ಬೋದು, ಇಲ್ಲ ಮೇಕಪ್ ಮಾಡ್ಬೋದು. ಬಟ್ ಮಕ್ಕಳು ಸಪೋರ್ಟು, ಪೇರೆಂಟ್ಸ್ ಸಪೋರ್ಟ್ ಇಲ್ಲದೆ ಯಾವುದೇ ರೀತಿಯಾಗಿಯೂ ಈ ಥರ ಪ್ರೋಗ್ರಾಮ್ ಮಾಡೋಕ್ಕೆ ಚಾನ್ಸೇ ಇಲ್ಲ. ಮಕ್ಕಳೇ ಇಲ್ಲ ಅಂತ ಹೇಳಿದ್ರೆ ಯಾವ ಥರ ಪ್ರೋಗ್ರಾಮ್ ಮಾಡೋಕ್ಕಾಗುತ್ತೆ ಅಲ್ವಾ? ಮಕ್ಕಳುಗಳೇ ನಮ್ಮ ಸ್ಟ್ರೆಂತು. ಎಲ್ಲ ಡ್ಯಾನ್ಸ್ ಮುಗಿದ್ಮೇಲೆ ಲಾಸ್ಟಿಗೆ ಒಂದು ರಿಮಿಕ್ಸ್ ಸಾಂಗ್ ಮಾಡಿದ್ವಿ. ಫುಲ್ ಮೇ ಬಿ ಒಂದು 9 ಸಾಂಗ್ಗೆ, 9 ಸಾಂಗ್ಗೆ ರಿಮಿಕ್ಸ್ ಮಾಡಿದ್ವಿ. ಲಾಸ್ಟಿಗೆಲ್ಲ ಫುಲ್ ಚಿಂದಿ ಮಾಡಾಕ್ಬಿಟ್ರು. ಸೂಪರಾಗಿತ್ತು ಮಾತ್ರ ಪರ್ಫಾರ್ಮೆನ್ಸ್. ಹೇಳ್ತಾರಲ್ಲ, ನಮ್ಮ ಹುಡುಗರು ಹುಡುಗಿರು ಯಾವುದ್ರಲ್ಲೂ ಕಮ್ಮಿನೇ ಇಲ್ಲ ಬಿಡಿ, ಯಾವುದೇ ಡ್ಯಾನ್ಸರ್ಗಳಿಗೂ ಕಮ್ಮಿ ಇಲ್ಲ. ಹೊರಗಡೆಲೆಲ್ಲ ಆರ್ಕೆಸ್ಟ್ರಾಗಳು ಅದು ಇದು ಮಾಡ್ಬೋದು, ಬಟ್ ನಮ್ಮ ಏರಿಯಾದಲ್ಲಿ ನಾವು ಯಾವಾಗಲೂ ವರ್ಷ ವರ್ಷನೂ ಇದೇ ರೀತಿಯಾಗಿ ನಾವು ಮಕ್ಳುಗಳಿಗೆ ಪ್ರಾಕ್ಟೀಸ್ ಮಾಡಿಸಿ ಈ ಥರ ಸ್ಟೇಜ್ ಪರ್ಫಾರ್ಮೆನ್ಸ್ ಮಾಡೋದು ಯಾವಾಗಲೂ ವರ್ಷ ವರ್ಷವೂ ಅಷ್ಟೇ. ನಾವು ಯಾವುದೇ ರೀತಿ ಆರ್ಕೆಸ್ಟ್ರಾ ಡ್ಯಾನ್ಸಸ್ ಯಾವುದೂ ಕರೆಸಲ್ಲ. ನಮ್ಮ ಮಕ್ಳುಗಳು ಯಾವುದೇ ರೀತಿ ಕಮ್ಮಿ ಇಲ್ಲ ಅಲ್ವಾ? ಸೊ ಅವ್ರಿಗಿರೋ ಟ್ಯಾಲೆಂಟ್ನೇ ನಾವು ಹೊರಗಡೆ ತೆಗೆಯೋದು ಬೇಕಂತ ಹೇಳ್ಬಿಟ್ಟು ಹಾಗಾಗಿ ಸೊ ನಾವೇ ಎಲ್ಲ ಮಾಡಿದ್ವಿ. ನೆಕ್ಸ್ಟು ಬೆಳಗ್ಗೆ ಗಣಪತಿ ವಿಸರ್ಜನೆ.